ಲಾ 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 ಲಾ.
ಹಲೋ.
ಹಲೋ, ಯಾರು ಅಂತ ಗೊತ್ತಾಯ್ತಾ?
ಹಾಂ, ಗೊತ್ತಾಯ್ತು, ಹೇಳಿ.
ಅಲ್ಲ, ಪ್ಲೀಸ್ ನೆನ್ಪಿಟ್ಕೊಂಡಿದ್ರಲ್ಲ, ಅದಕ್ಕೆ thanks.
ಅಯ್ಯೋ, ಯಾಕೆ ಹಿಂಗೆ ಅಂತ ಇದ್ದೀರಿ? ಆ, ನೋಡಿ, ಆ, ದಯವಿಟ್ಟು ಬೇಜಾರು ತಿಳ್ಕೊಬೇಡಿ. ಆ, ನಾನೇನು ಮರ್ತ್ಕೊಂಡಿಲ್ಲ ನಿಮ್ಮನ್ನ, ನೀವೇ ನೆನೆಯಿಂದ ಫೋನ್ ಮಾಡಿಲ್ಲ.
ನಾನು ಫೋನ್ ಮಾಡಿಲ್ಲ ಅಂದ್ರೆ ನೀವು ಮಾಡಬೇಡಿ ಅಂತ ಹೇಳಿತಾ?
ಸರಿ ಆಯ್ತು, ಇವಾಗ ಏನು?
ಯಾಕೆ ಆ ಗೋವಿಂದಯ್ಯ ಮನೆ ಹತ್ರ ಬಂದಿದ್ರು, ಓ, ಯಾಕೋ ಮದುವೆ ಕ್ಯಾನ್ಸಲ್ ಅಂದ್ರಂತೆ ನಿಮ್ಮ ಅಪ್ಪ ಅಮ್ಮ. ಯಾಕೆ, ಏನಾಯ್ತು?
ನನಗೂ ಅದೇ ಏನು ಅಂತ ಗೊತ್ತಾಯ್ತಿಲ್ಲ. ಮೊದಲು ಒಳ್ಳೆ ಹುಡುಗಿ ಮಾಡ್ಕೊ ಮಾಡ್ಕೊ ಅಂತ ಅಂದರು, ಈಗ ನೋಡಿದ್ರೆ ಬೇಡ ಅಂತ ಕುಂತವ್ರೆ. ನಿಜವಾಗ್ಲೂ ನಾನು ಬರೀ ಮೂ ಎರಡು ದಿನ ಆಗದೆ ಮಾತಾಡಿ, ಆದ್ರೆ ನಿಮ್ಮನ್ನ ತುಂಬ ಹಚ್ಕೊಬಿಟ್ಟಿದ್ದೀನಿ. ಏನು ಮಾಡೋದು ಹೇಳಿ? ನಿಜವಾಗ್ಲೂ ನನಗಂತೂ ತುಂಬ ಬೇಜಾರಾಗ್ಬಿಟ್ಟದೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಬೆಳಿಗ್ಗೆಯಿಂದ ಊಟನೂ ಕೂಡ ಮಾಡಿಲ್ಲ ನಾನು.
ಪ್ಲೀಸ್ ಹಿಂಗೆ ಅನ್ಬೇಡಿ ನೀವು. ನೋಡಿ, ನಿಮ್ಮ ಜೊತೆ ತುಂಬ ಮಾತಾಡ್ದಾಯ್ತು, ಎಲ್ಲಿದ್ದೀರಾ ನೀವು?
ನೋಡಿ, ಮಾತಾಡಿ, ಅದು ಏನು ಮಾತಾಡಬೇಕು? ನಾನು ತೋಟ ಬಂದೆ ಕತೆ.
ನೀವಾರೇ ಹೇಳ್ಬೋದಲ್ವಾ, ನಾನು ಹುಡುಗಿ ಇಷ್ಟಪಟ್ಟಿದ್ದೀನಿ, ನಾನು ಅವಳನ್ನೇ ಮದುವೆ ಆಯ್ತಿದ್ದೀನಿ ಅಂತ. ಯಾಕೆ ಧೈರ್ಯ ಇಲ್ವಾ ನಿಮಗೆ ಹೇಳೋಕ್ಕೆ?
ನೋಡಿ, ಧೈರ್ಯದ ಪ್ರಶ್ನೆ ಇಲ್ಲ. ನಮ್ಮ ತಂದೆ ತಾಯಿಗೆ ಹಿಂತಿರುಕ ಮಾತಾಡಿ ನನಗೆ ಅಭ್ಯಾಸ ಇಲ್ಲ, ಅದರಿಂದ ಬೇಜಾರಾಯ್ತದ ಅಷ್ಟೇ.
ನೋಡಿ, ದಯವಿಟ್ಟು ನೀವು ಬೇಜಾರು ತಿಳ್ಕೊಬೇಡಿ ಹಿಂಗೆ ಅಂತಾಳೆಲ್ಲ ಅಂತ. ನಾನು ಅಷ್ಟೇ ನಿಮ್ಮನ್ನ ತುಂಬ ಹಚ್ಕೊಬಿಟ್ಟಿದ್ದೀನಿ. ನೀವೇನಾದ್ರು ನನಗೆ ಸಿಗ್ಲಿಲ್ಲ ಅಂದ್ರೆ ನಾನು ಏನಾದರೂ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ, ಅಷ್ಟು ಹಚ್ಕೊಂಡಿದ್ದೀನಿ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನೀವು ನನ್ನ.
ನೋಡಿ, ನಾನು ಏನು ಮಾಡೋಕ್ಕಾಗಲ್ಲ. ಅದು ನಿಮ್ಮ ಅಪ್ಪ ಮುಂದೆಯ. ನಿಮ್ಮ ಅಮ್ಮ ಅವತ್ತು ಯಾಕೆ ಆ ಥರ ಮಾತಾಡಿದ್ರು, ಅದೇ ಅವ್ರಿಗೆ ಮನ್ಸಲ್ಲಿರೋದು. ಇವಾಗಲೇ ಕೊಳ್ಳೆಗಾಲಕ್ಕೆ ಹೋಗೋದು ಬೇಡ, ಅಲ್ಲಿಗೆ ಹೋಗೋದು ಬೇಡ, ಇಲ್ಲಿಗೆ ಹೋಗೋದು ಬೇಡ ಅಂತಾರೆ. ಇನ್ನು ಮದುವೆ ಆದ್ಮೇಲಿಂದ ಭಾಳ ಕಂಟ್ರೋಲ್ ಮಾಡ್ಬೋದು ಅಂದ್ಬಿಟ್ಟು ಕ್ಯಾನ್ಸಲ್ ಮಾಡಿರೋದು. ಮದುವೆ ಆದಮೇಲೆ ಏನಾದರೂ ಮಾಡ್ಬೋದಾಗಿತ್ತು. ನಾನು ಹೇಳಿರ್ಲಿಲ್ವ ನಿಮಗೆ? ನಿಮ್ಮ ಮನೆ ಸುಮ್ಮನೆ ಏನೇನೋ ಮಾತಾಡಿ ಎಲ್ಲ ಅದ್ಗೆಡ್ಸ್ಬಿಟ್ರು ಬಿಡಿ. ನಾನು ಏನು ಮಾಡೋಕ್ಕಾಯ್ಕಿಲ್ಲ. ನಿಜವಾಗ್ಲೂ ನಾನು ಅಷ್ಟೇ ನಿಮ್ಮನ್ನ ತುಂಬ ಇಷ್ಟಪಟ್ಟಿದ್ದೆ. ಮದುವೆ ಅಂತ ಆದರೆ ನಿಮ್ಮನ್ನೇ ಆಗಬೇಕು ಅಂತಲೂ ಕನ್ಸ್ಕೊಂಡಿದ್ದೆ. ಆದರೆ ನನ್ನ ಕನಸು ಯಾವುದೂ ನೆರವೇರಕ್ಕಿಲ್ಲ ಅನ್ನೋದು ಮತ್ತೆ ಪ್ರೂವ್ ಆಗೋಯ್ತು. ನಿಜವಾಗ್ಲೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ನಾನು.
ದಯವಿಟ್ಟು ಹಂಗ್ ಅನ್ಬೇಡಿ. ನಿಮ್ಮ ಬಿಟ್ಟಿರೋಂಥ ಶಕ್ತಿ ನಂಗೆ ದೇವ್ರು ಕೊಟ್ಟಿಲ್ಲ. ಹೇಗಾದ್ರೂ ಮಾಡಿ ನನ್ನೇ ಮದುವೆಯಾಗಿ ಪ್ಲೀಸ್, ಆಯ್ತಾ? ಅಪ್ಪನ ಕೊಡ್ತೀನಿ, ಮಾತಾಡಿ. ಅಪ್ಪನ ಇಲ್ಲೇ ಅವ್ರೆ.
ಹಾಂ ಹಾಂ ಕೊಡಿ ಕೊಡಿ.
ಹಲೋ ಮಗ.
ಹಾಂ, ಹೇಳಿ ಮಾವ.
ಅಯ್ಯೋ, ಈ ಮಾವ ಅಂತ ಕೇಳಿಸ್ಕೊಳ್ಳೋ ಅದೃಷ್ಟ ಇಲ್ವಲ್ಲಪ್ಪ. ನಿಜವಾಗ್ಲೂ ನಿನ್ ಬಾಯಲ್ಲಿ ಮಾವ ಅಂತ ಕೇಳಿಸ್ಕೊಳ್ಳೋ ಅದೃಷ್ಟ ಕಳ್ಕೊಬಿಟ್ವಲ್ಲ. ನೆನ್ಸ್ಕೊಂಡ್ರೆ ಎದೆ ದಿನ ಕೆಚ್ಕೊಬಿಡೋಣ ಅನಿಸ್ತದೆ. ಎಂಥ ಒಳ್ಳೆ ಹುಡುಗನ ನಮ್ಮ ಮನೆಯಲ್ಲಿ ಮೈನ್ ಮಾಡ್ಕೊತೀವಿ ಅಂತ ತುಂಬ ಹೆಮ್ಮೆ ಪಡ್ತಿದ್ದೆ ನಾನು. ಆದ್ರೆ ಈಗ ಇಷ್ಟು ಬಿರ್ನೆ ಅದು ನಿರಾಸೆ ಆಯ್ತದೆ ಅಂತ ಕನ್ಸ್ಕೊಂಡಿದ್ದಿಲ್ಲ ಕಣಪ್ಪ ನಾನು. ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ನನಗಂತುವೆ. ಅಲ್ಲ ಕಣಪ್ಪ, ನಿಮ್ಮ ಅಪ್ಪ ಅಮ್ಮನಿಗೆ ಬುದ್ಧಿ ಇಲ್ವಾ? ಈಗ ನಮಗೂ ಇನ್ಯಾರಿದ್ದರು? ಈಗ ಆಸ್ತಿ ಬದುಕು ಎಲ್ರೂ ಎಲ್ಲ ನಿಮಗೆ ತಾನೇ ಆಗೋದು. ಯಾಕೆ ಹಿಂಗೆ ನೀನು ದಬಾಯಿಸ್ಬೇಕು ಕಣಪ್ಪ. ನನ್ನ ಮದುವೆ ಆದರೆ ನಾನು ಆ, ಆ ಹುಡುಗಿನೇ ಮದುವೆ ಆಗೋದು ಅಂತ ಹೇಳ್ಬೇಕು ನೀನು.
ನೋಡಿ, ನನ್ನ ತಂದೆ ತಾಯಿಗೆ ಯಾವತ್ತೂ ಹಿಂತಿರುಕ ಮಾತಾಡೋಕ್ಕಿಲ್ಲ. ನಾನು ತುಂಬ ಒಳ್ಳೆ ಹುಡುಗ, ನನಗೆಲ್ಲ ಹೇಳೋಕ್ಕಾಯ್ಕಿಲ್ಲ. ನೋಡಿ, ಬೇಕಾದ್ರೆ ನೀವೇನಾದ್ರು ಮಾಡಿ, ಆ, ನೀವು ಒಪ್ಪಿಸ್ತೀನಿ ಅಂದರೆ ಬೇಕಾ ನಾನು ಒಪ್ಕೊಂಡು ಮದುವೆ ಆಯ್ತೀನಿ. ಆದರೆ ನಿಮ್ಮ ಜೊತೆ ಮಾತಾಡೋದಾಗಲಿ, ಹುಡುಗಿ ಜೊತೆ ಮಾತಾಡೋದಾಗಲಿ, ನಿಮ್ಮ ಮಗಳು ಕೊಟ್ಟು ಮಾತಾಡೋದು ಕೂಡ ನಾನು ಯಾರು ಕೊಟ್ಟು ಹೇಳಿಲ್ಲ ನಾನು, ಸರಿನಾ? ನಮ್ಮ ತಂದೆ ತಾಯಿ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟವ್ರೆ. ಅದನ್ನ ಉಳಿಸ್ಕೋಬೇಕಾಗಿರೋದು ನನ್ನ ಕರ್ತವ್ಯ ತಾನೇ.
ಈಗ ನನ್ನ ಮಗಳುವೆ ಅವನ್ನ ತುಂಬ ಇಷ್ಟಪಟ್ಟೆವ್ನಿ. ಮೊನ್ನೆ ದಿವಸ ಫೋನಲ್ಲಿ ಮಾತಾಡ್ದೆ, ಬುಟ್ಟಿರಕೈತೆಲ್ಲ ಅಂತ ಕುಂತಾಳಲ್ಲಪ್ಪ. ಈಗ ಹೆಂಗ್ ಮಾಡೋದು? ಅಲ್ಲ, ನಿಮ್ಮ ಅಪ್ಪನು ನಿಮ್ಮ ಅವನು ಯಾಕೆ ಹಿಂಗೆ ಆಟ ಆಡ್ತಾ ಇದ್ದಾರು?
ನಾನು ನಿಜವಾಗ್ಲೂ ನೆನ್ಸ್ಕೊಂಡ್ರೆ ಹೊಟ್ಟೆ ಕಾಳು ಬಕ್ಕಳಂಗಾಯ್ತಾ ಕೂತದೆ ಕಣಪ್ಪ. ನಿಜವಾಗ್ಲೂ ಹೆಂಗೋ ಒಳ್ಳೆ ಅಳಿಮಯ್ಯ ನಮ್ಮ ಮನೆಗಾದ, ಮನೆ ಮಗ್ದಂಗಿರ್ತಾನೆ ಅಂತ ಅನ್ಕೊಂಡಿದ್ರೆ ಇದ್ಯಾಕಪ್ಪ ಹಿಂಗಾಗೋಯ್ತು?
ನೋಡಿ, ಬೇಜಾರು ಮಾಡ್ಕೋಬೇಡಿ. ನಾನು ಏನು ಮಾಡಣೆ, ಇವಾಗಲೂ ಏನಿಲ್ಲ, ನಮ್ಮ ಅಪ್ಪ ಅವ್ವ ಒಪ್ಕೊಂಡ್ರೆ ನಾನು ಖಂಡಿತವಾಗ್ಲೂ ಮದುವೆ ಆಗಕ್ಕೆ ರೆಡಿಯಾಗಿದ್ದೀನಿ. ಆದರೆ ಅವರು ಒಪ್ಕೋಬೇಕು ಅಷ್ಟೇ.
ನೋಡಪ್ಪ, ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು, ಆಯ್ತಾ? ನಿನ್ನ ತಲೆಗೆಡ್ಸ್ಕೋಬೇಡ ನೀನು. ನಿನ್ನ ಅವ್ರ ಕಾಲ್ಗಾರೆ ಬಿದ್ದೆ ಅವ್ರನ್ನ ಒಪ್ಸ್ತೀನಿ ನಾನು. ಆದ್ರೆ ನೀನು ಮಾತ್ರ ನನ್ನ ಮಗಳಿಗೆ ತಾಳಿ ಕಟ್ಟಬೇಕು. ನನ್ನ ಮಗಳು ಬಿಟ್ಟು ಬೇರೆ ಯಾರನ್ನೂ ಮದುವೆ ಆಗಬೇಡ ನೀನು. ನಿನ್ನ ಕಾಲ್ಗಾರೆ ಬೀಳ್ತೀನಿ.
ಸರಿ ಮವ, ಆಯಿತು. ಏನೋ ಹೆಂಗಾರು ಮಾಡಿ ನಮ್ಮ ಅಪ್ಪ ಅಮ್ಮನ ಒಪ್ಪಿಸಿ. ನಂದೇನು ಅಭ್ಯಂತರ ಇಲ್ಲ. ನಾನು ಒಪ್ಕೊಂಡು ಮದುವೆ ಆಗಿ ಒಪ್ಕೊಂಡಿರೋದಕ್ಕೆ ನಾನುವೇ ಇಷ್ಟೊತ್ತು ಗಂಟೆ ಇಲ್ಲಿ ಮಾತಾಡ್ತಾ ಇರೋದು. ಇಲ್ದೋಗಿದ್ರೆ ನಿಮ್ಮ ಕೂಡ ಫೋನಲ್ಲಿ ಮಾತಾಡ್ತಿದ್ದಿಲ್ಲ ನಾನು. ನಿಜವಾಗ್ಲೂ ತುಂಬ ಹಚ್ಕೊಬಿಟ್ಟಿದ್ದೀನಿ. ಅದು ಮೊನ್ನೆಯಿಂದ ಫೋನಲ್ಲಿ ಮಾತಾಡಿದ್ನಲ್ಲ ನಿಮ್ಮ ನಿಮ್ಮ ಮಗಳ ಜೊತೆ, ತುಂಬ ಹಚ್ಕೊಂಡಿದ್ದೀನಿ. ಒಬ್ರು ಒಬ್ರು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಆಗಿವಿ, ಮುಂದೆ ಜೀವನದಲ್ಲೂ ಚೆನ್ನಾಗಿರ್ಬೋದು ಅಂತ ಆಸೆ ಮಾಡ್ತಾ ಇದ್ದೀನಿ. ಆದರೆ ಏನು ಮಾಡೋದು, ನಮ್ಮ ತಂದೆ ತಾಯಿ ಒಪ್ಕೋಬೇಕಲ್ಲ.
ನೋಡಪ್ಪ, ಅದ್ರ ಬಗ್ಗೆ ನೀನೇನು ತಲೆಗೆಡ್ಸ್ಕೋಬೇಡ. ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು, ಅವ್ರು ಒಪ್ಸೋ ಜವಾಬ್ದಾರಿ ನನಗೆ ಬಿಡು. ನೀನು ಧೈರ್ಯವಾಗಿರು ನೀನು.
ಸರಿ ಮವ, ಆಯಿತು. ನೋಡೋದ ಅವ್ರನ್ನ ಒಪ್ಪಿಸಿ, ಅವ್ರು ಏನಾರು ಒಪ್ಕೊಂಡ್ರೆ ನಂದೇನು ಅಭ್ಯಂತರ ಇಲ್ಲ ಒಟ್ಟಿಗೆ.
ನಿನಗೆ ಇಷ್ಟ ಅದೇ ತಾನೇ ನನ್ನ ಮಗಳು ಮದುವೆ ಆಗಕ್ಕೆ?
ಅಷ್ಟೊತ್ತಿಂದ ನೀನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೆ, ನಾನು ಕನ್ನಡದಲ್ಲೇ ತಾನೇ ಹೇಳ್ತಾ ಇರೋದು. ನನಗಂತೂ ನಿಮ್ಮ ಮಗಳು ಸಂಪೂರ್ಣವಾಗಿ ಒಪ್ಪಿಗೆ. ಒಟ್ಟಿಗೆ ನಮ್ಮ ಅಪ್ಪ ಅಮ್ಮ ಒಪ್ಕೋಬೇಕು. ಅವ್ರು ಒಪ್ಕೊಂಡು ಮಾಡ್ಕೋ ಅಂತಂದ್ರೆ ನಾನು ಖಂಡಿತವಾಗ್ಲೂ ಮಾಡ್ಕೊತೀನಿ ನಾನು. ಇದ್ರ ಮೇಲೆ ಇನ್ನೇನು ಹೇಳನೆ, ನನ್ನ ಮನಸ್ಸಲ್ಲಿರೋ ಭಾವನೆಯ ಯಾವುದನ್ನು ಮುಚ್ಚಿಟ್ಕೊಳ್ತಾನೆ ಅಷ್ಟು ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ. ಇದ್ರ ಮೇಲೆ ನಿಮ್ಮ ಇಷ್ಟ ಬಿಟ್ಟಿದ್ದು.
ಸರಿ ಸರಿ, ಹೆಂಗಾರು ಮಾಡಿ ನಾನು ಒಪ್ಸೋ ಜವಾಬ್ದಾರಿ ನಂದು ಕಣಪ್ಪ. ನೀನು ಎಲ್ಲೋದ್ರೂ ಹುಡುಗಿ ಮಾತ್ರ ಒಪ್ಕೋಬೇಡ. ನಿಮ್ಮ ಅಪ್ಪನು ನಿಮ್ಮ ಅವ್ವನು ಒಪ್ಸೋ ಜವಾಬ್ದಾರಿ ಅಂತೂ ನಂದು, ಸರಿಯಾ?
ನೋಡಿ, ನಾಳೆಕೇನು ಹೆಣ್ಣು ನೋಡಕ್ಕೆ ಹೋಗ್ಬೇಕು ಅಂತಿದ್ರು. ಅಷ್ಟೊತ್ತಿಗೆ ಹೋಗಿ ನೀವು ಅದೇನು ಒಪ್ಸೋದಿರೋ ಒಪ್ಸುಡಿ ಬಿರ್ಬಿರ್ನೆ.
ಹೋಯ್ತಾವ್ನಿ ಹೋಯ್ತಾವ್ನಿ, ಈಗಲೇ ಹೋಯ್ತೀನಿ, ಒಪ್ಪಿಸ್ತೀನಿ ನಾನು. ನಿನ್ನ ತಲೆಗೆಡ್ಸ್ಕೊಬೇಡ. ಯಾವತ್ತಿದ್ರು ನೀನೇ ನನ್ನ ಮನೆ ಅಳಿಮಯ್ಯ ಅಂತ ನಾನು ಮೈಂಡಲ್ಲಿ ಫಿಕ್ಸ್ ಆಗ್ಬಿಟ್ಟಿನಿ. ನೀನು ಅಷ್ಟೇಯ, ನಮ್ಮನೆ ಅಳಿಮಯ್ಯ ಆಗ್ಬೇಕನಪ್ಪ.
ಸರಿ ಆಯಿತು, ನಮ್ಮ ಅಪ್ಪ ಅಮ್ಮ ಒಪ್ಕೊಂಡ್ರೆ ಖಂಡಿತವಾಗ್ಲೂ ನನಗೂ ನಿಮ್ಮ ಹುಡುಗಿ ಕಂಡ್ರೆ ಇಷ್ಟ ಅಂತ ಹೇಳ್ತಾ ಇಲ್ವಾ?
ಕೊಡ್ತೀನಿ, ಮಾತಾಡಪ್ಪ, ತಗವ ಮಾತಾಡು ಮಾತಾಡು. ಹಲೋ.
ಸರಿ ಆಯಿತು, ಊಟ ಮಾಡ್ದಾ?
ಇಲ್ಲ, ಇನ್ನೂ ಊಟ ಮಾಡಿಲ್ಲ. ಊಟನೇ ಸೇರ್ತಾರ ನನಗೆ ನಿಜವಾಗ್ಲೂ. ಮದುವೆ ಕ್ಯಾನ್ಸಲ್ ಆಯ್ತು ಅಂದ ತಕ್ಷಣ ಊಟನೇ ಸೇರೋಕ್ಕಾಗದೆ ಅನ್ನ ಇಕ್ಕೊಂಡಿದ್ದ ಅನ್ನನೂ ತಗೊಂಡೋಗಿ ಮಡಗ್ಬಿಟ್ಟೆ, ಕೋಳಿಗೆ ಹಾಕ್ಬಿಟ್ಟೆ. ಹ್ಞೂ, ನಿಜವಾಗ್ಲೂ ಎಷ್ಟು ನಾನು ಎಷ್ಟು ಕನ್ಸು ಕಂಡಿದೆ ಗೊತ್ತಾ? ನನಗೆ ತುಂಬ ಇಷ್ಟ ಆಗಿದ್ರಿ ನೀವು. ಈ ಥರ ನಿರಾಸೆ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಅದರಲ್ಲೂ ನಿಮ್ಮಂಥ ಒಳ್ಳೆಯವ್ರನ್ನ ಒಂದು ಹುಡುಗಿನ ಕಣ್ಣೆತ್ತು ನೋಡಿಲ್ಲ ನೀವು. ಅಂಥ ಒಳ್ಳೆಯವ್ರನ್ನ ಮದುವೆ ಆಗ್ಬೇಕು ಅಂದ್ರೆ ಪುಣ್ಯ ಮಾಡಿರ್ಬೇಕು ತಾನೆ ನಾನು.
ಹೌದು ಹೌದು, ಅದು ಏನು ಮಾಡಿರಿ, ಆ ಅದೃಷ್ಟ ನಿಮ್ಮಲ್ಲಿ ಇಲ್ವಲ್ಲ. ನೋಡೋದ ಬಿಡಿ, ನಿಮ್ಮ ತಂದೆ ಹೋಗಿ ಮಾತಾಡ್ತೀನಿ ಅಂದಾರಲ್ಲ, ನೋಡೋದ ಒಪ್ಕೊಂಡ್ರೆ ಖಂಡಿತವಾಗ್ಲೂ ಆಯ್ತೀನಿ ನಾನು. ನನ್ನ ಮದುವೆ ಆಗಕ್ಕೆ ನಮ್ಮ ಕಾಲೇಜಲ್ಲಿ ಹುಡುಗಿರು ಎಷ್ಟು ಕ್ಯೂ ನಿಂತಿರು ಗೊತ್ತಾ? ಅಂಥದ್ರಲ್ಲಿ ನಿಮ್ಮ ನೋಡಿದಕ್ಷಣ ನೀವೇ ನನಗೆ ಮೊದಲು ಇಷ್ಟ ಆಗ್ಬಿಟ್ರಿ. ಇಲ್ಲಿ ತನಕನೂ ಪ್ರೀತಿ ಪ್ರೇಮ ಅಂದ್ರೆ ನಾನು ನಂಬ್ತಾನೆ ಇದ್ದಿದ್ದಿಲ್ಲ, ನನಗೆ ಇಷ್ಟನೂ ಇದ್ದಿದ್ದಿಲ್ಲ. ಇಲ್ಲಿ ಗಂಟು ಒಂದು ಹುಡುಗಿ ಕಣ್ಣೆತ್ತು ಕೂಡ ನಾನು ನೋಡಿಲ್ಲ. ಅಂಥದ್ರಲ್ಲಿ ನಿಮ್ಮ ನೋಡಿದಕ್ಷಣ ನನಗೆ ಪ್ರೀತಿ ಆಯಿತು. ಏನೋ ಏಳು ಏಳು ಜನ್ಮದ ಅನುಬಂಧವೇನೋ ಅನ್ಕೊಂಡೆ ನಾನು. ಆದರೆ ಈ ಇಷ್ಟು ಬಿರ್ನ ಇದು ಹಾಳಾಯ್ತದೆ ಅಂತ ಅನ್ಕೊಂಡಿದ್ದಿಲ್ಲ ನಾನು.
ನೋಡಿ, ಯಾವುದೇ ಕಾರಣಕ್ಕೂ ಈ ಮದುವೆ ನಿಲ್ಲಕ್ಕಿಲ್ಲ. ನೀವು ಧೈರ್ಯವಾಗಿರಿ. ನೀವು ಯಾವುದೇ ಥರದ ಟೆನ್ಷನ್ ಮಾಡ್ಕೋಬೇಡಿ ನೀವು, ಸರಿಯಾ? ನಮ್ಮ ಅಪ್ಪ ಈಗಲೇ ಬೈತಾವ್ರೆ, ಕಳಿಸ್ತೀನಿ. ಹೋಗ್ಬಿಟ್ಟು ಹೆಂಗಾರು ಮಾಡಿ ಕೈಯೋ ಕಾಲ ಕಟ್ಟಿ ಒಪ್ಪಿಸ್ತೀನಿ, ಸರಿಯಾ?
ಸರಿ, ಏನಾದ್ರು ಮಾಡಿ ಒಟ್ಟಿಗೆ ಮದುವೆ ಆಗಬೇಕು ಅಷ್ಟೇ.
ಸರಿ ಆಯಿತು, ನಿಜವಾಗ್ಲೂ ಈಗ ಸಮಾಧಾನ ಆಯ್ತು. ಈಗ ಹೊಟ್ಟೆ ಸಿಗ್ತದೆ, ಊಟ ಮಾಡ್ತೀನಿ. ನೀವು ಊಟ ಮಾಡಿದ್ರಾ?
ನಾನು ಊಟ ಮಾಡಿಲ್ಲ. ನನಗೂ ನಿಂದ ನೆನಪಲ್ಲಿ ಹಿಂಗೆ ಆಗೋಯ್ತಲ್ಲ, ಅಷ್ಟು ಇಷ್ಟಪಟ್ಟಿದ್ದೆ ನಾನು, ಇಷ್ಟಪಟ್ಟಿದ್ದು ಒಂದು ಸಿಗಕ್ಕಿಲ್ವಲ್ಲ ನನಗೆ ಅಂತ ಅದನ್ನೇ ಒಂದು ಯೋಚನೆ ಮಾಡ್ತಾ ಕೂತಿದ್ದೆ ನಾನು. ಇಲ್ಲಿ ತೋಟ ತಕ್ಕ ಬಂದು ನಿಮ್ಮ ಬಗ್ಗೆನೇ ನೆನ್ಸ್ಕೊತಾ ಕುಂತಿದ್ದೆ. ಏನು ಮಾಡಿರಿ ಹಣೆ ಬರ, ಏನು ಮಾಡೋಕ್ಕಾಗಿಲ್ಲ. ನಗ್ ನಗಿತಾ ಒಪ್ಕೊಂಡ್ರೆ ನಮ್ಮ ಅಪ್ಪ ಅಮ್ಮ ಖಂಡಿತವಾಗ್ಲೂ ಮದುವೆ ಆಯ್ತೀನಿ. ಕಳಿಸಿ ನಿಮ್ಮ ಅಪ್ಪನ ಮಾತಾಡಲಿ.
ಹ್ಞೂ ಸರಿ ಆಯಿತು, ಸರಿ ಸರಿ ಹೋಗಿ ಊಟ ಮಾಡೋಗಿ, ನಾನು ಊಟ ಮಾಡ್ತೀನಿ, ಭಾಳ ಹೊಟ್ಟೆ ಹಸಿತಾ ಕೂತದೆ.
ಹ್ಞೂ ಸರಿ ಸರಿ, ಟೆನ್ಷನ್ ಮಾಡ್ಕೊಬೇಡ, ನೋಡೋದ ಒಪ್ಕೊಂಡ್ರೆ ಆಗಕ್ಕಾಯ್ತದೆ. ಹಾಂ ಸರಿ, ಮತ್ತೆ ಇನ್ನೇನು?
ಇನ್ನೇನೂ ಇಲ್ಲ.
ಸರಿ ಸರಿ ಆಯಿತು ಬಿಡು.
ಸರಿ ಆಯಿತು, ನಿಜವಾಗ್ಲೂ ತುಂಬ ಪ್ರೀತಿಸ್ತೀನಿ ನಿಮ್ಮನ್ನ. ಎರಡು ದಿನದಿಂದ ಫೋನಲ್ಲಿ ಮಾತಾಡ್ದಾಗಿಂದ ನಾನು ನಿಜವಾಗ್ಲೂ ಎಷ್ಟು ಇಷ್ಟಪಡ್ತೇನೆ ನಿಮ್ಮನ್ನ, ಅದು ಹೇಳೋಕ್ಕೆ ಅಸ ಅಸಾಧ್ಯ ನನಗೆ.
ಆಯಿತು ಬಿಡಿ, ನಾನು ಅಷ್ಟೇ ನಿಮ್ಮನ್ನೇ ನೆನ್ಸ್ಕೊಂಡು ತೋಟದ ಮನೇಲಿ ಕೂ ತೋಟ ತಗ ಕುಂತಿದ್ದೆ.
ಸರಿ ಆಯಿತು, ಹ್ಞೂ ಬಾಯಿ.
ಸರಿ ಬಾಯ್. ನೋಡಿದ್ರಾ ಹಾಂ ಹೆಂಗೆ ಕುರಿ ಬಂದು ಹಳ್ಳಕ್ಕೆ ಬೀಳ್ತು ಅಂತ. ಹೆಂಗೋ ಅವರಲ್ಲಿರೋ ಆಸ್ತಿ, ಆ ಕೊಳ್ಳೆಗಾಲದಲ್ಲಿ ಸಿಗೋ ಆಸ್ತಿ, ನಮ್ಮ ಅಪ್ಪನ ಮನೆ ಆಸ್ತಿ ಎಲ್ಲ ಸೇರಿ ಒಳ್ಳೆ ಕೋಟ್ಯಾಧಿಪತಿ ಆಗೋಯ್ತೀನಿ. ಹಿಂಗೆ ಬಕ್ರಗಳಂಗೆ ಹಳ್ಳಕ್ಕೆ ಬಂದು ಬಿದ್ದರೆ ನಾವೇನು ಮಾಡೋಕ್ಕಿದ್ದದು? ಈಗ ಇವು ಮದುವೆ ಇರ್ತಾನೆ ಲಾಸ್ ಇದ್ದದು, ಒಳ್ಳೆ ಆಸ್ತಿ ಮನೆ ಎಲ್ಲ ಸಿಗ್ತದೆ. ಆ, ನಾನೇ ಅದೃಷ್ಟವಂತ ಅಲ್ವಾ? ಸರಿ, ಹಂಗೆ ಆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.